ಭೂಗತ ಲೋಕದಲ್ಲಿ ಏನೇನು ನಡೆಯುತ್ತೆ ಅನ್ನೋದನ್ನು ನೀವು ತೋರಿಸ್ಕೊಟ್ಟಿದ್ರಿ. ಒಂದಿಷ್ಟು ಕಾಂಟ್ರವರ್ಸಿಗಳು ಆಗಿತ್ತು. ಬಟ್ ಈ ಒಂದು ನರಬಲಿ ಮೂಲಕ ಯಾರೆಲ್ಲ ಎದ್ದೇಳ್ಬೋದು ಸರ್?
ಈಗ ನನಗೆ ಯಾರೋ ತಳ್ಳೋದಾಗಲಿ ಜಾರಿ ಬೀಳ್ಸೋಕ್ಕಾಗಲಿ ನಾನು ಹೊರಟಿಲ್ಲ. ನಮ್ಮ ವ್ಯವಸ್ಥೆಯಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ, ನಮ್ಮ ಸಮಾಜದಲ್ಲಿ, ಅದರ ಒಡಲಲ್ಲಿ ಏನೆಲ್ಲ ನಡೀತಿದೆ, ಗೋಪ್ಯಗಳು ಏನೆಲ್ಲ ಜರುಗ್ತಾ ಇವೆ, ಇದರಲ್ಲೇನು ನರಬಲಿ ಅಂದ ತಕ್ಷಣ ಜನ ಶಾಕ್ ಆಗ್ತಾರೆ, ಜೀವಬಲಿ ಅಂದ ತಕ್ಷಣ ಶಾಕ್ ಆಗ್ತಾರೆ. ಆದರೆ ಜೀವಬಲಿ ನಿಮ್ಮ ಕಣ್ಣೆದುರು ನಡೀತಾ ಇಲ್ವಾ? ಸಾವಿರಾರು ಕುರಿಗಳನ್ನ ಕೊಡ್ತಿಲ್ವಾ? ಮೇಕೆಗಳನ್ನ ಕೊಡ್ತಿಲ್ವಾ? ಕೋಳಿಗಳನ್ನ ಕೊಡ್ತಿಲ್ವಾ? ಬೆಕ್ಕುಗಳು ಕೊಡ್ತಿಲ್ವಾ? ಪಾರಿವಾಳಗಳನ್ನ ಕೊಡ್ತಿಲ್ವಾ? ಮತ್ತು ಕೋಣಗಳನ್ನ ಕೊಡ್ತಾ ಇಲ್ವಾ? ಅದರಲ್ಲಿ ಶ್ರೇಷ್ಠವಾದ ಜೀವ ಅಂತ ಯಾವುದನ್ನು ನಾವೇ ಪರಿಗಣಿಸ್ಬಿಟ್ಟಿದ್ದೀವಿ ಅಂದರೆ ಮನುಷ್ಯನ. ಮತ್ತು ಪ್ರತಿ ವಾರ ನೀವು ಆನ್ಲೈನ್ಗೆ ಹೋಗ್ಬಿಟ್ರೆ ಪ್ರತಿದಿನ ಪ್ರತಿ ಗಂಟೆ ಇಡೀ ದೇಶದಲ್ಲಿ ಎಷ್ಟು ನಡೀತೆ ಗೊತ್ತಾಗುತ್ತೆ ಆನ್ಲೈನ್ಗೆ ಹೋದರೆ, ರಿಚುವಲ್ ಆಫ್ ಹ್ಯೂಮನ್ ಸ್ಯಾಕ್ರಿಫೈಸ್ ಅಂತ ಕೊಟ್ಟರೆ. ಆದರೆ ನಮಗೆ ಇದು ಪೇಪರ್ಗಳಲ್ಲೇ ವಾರಕ್ಕೆ 2 ಇದ್ದೇ ಇರುತ್ತೆ. ಮಕ್ಕಳು ಬಲಿ ಕೊಡೋಕೆ ಹೋಗಿದ್ರು, ಹೆಣ್ಮಕ್ಳನ್ನ ಬಲಿ ಕೊಟ್ಟರು, ತಾಯಿ ತಂದೆ ಹೆಣ್ಮಕ್ಳನ್ನ ಬಲಿ ಕೊಟ್ಟಿರೋದಿದೆ. ಕೇರಳದಲ್ಲಿ ಡಾಕ್ಟ್ರ್ ದಂಪತಿಗಳು ಕೊಟ್ಟಿರೋದಿದೆ ಈಗ 2 ತಿಂಗಳ ಹಿಂದೆ. ಕಾಮನಾಗಿ ನಡೀತಾ ಇದೆ. ನಾನು ಯಾರನ್ನೂ ಬೆರಳು ತೋರಿಸ್ತಾ ಇಲ್ಲ ಯಾರು ಮಾಡ್ತಾರೆ ಅಂತ. ಅದರಲ್ಲಿ ಒಂದು ಅರ್ಧ ಇದಾಗಿರಬಹುದು, ಆತ್ಮಹತ್ಯೆಗಳಿರಬಹುದು. ಆದರೆ ಇನ್ನು ಅರ್ಧ ಖಂಡಿತ ಇವೆಲ್ಲ ಬಲಿಗಳೇ, ಸಂಪತ್ತಿಗೋಸ್ಕರ, ಅಧಿಕಾರಕ್ಕೋಸ್ಕರ. ಅದರಲ್ಲಿ ಯಾರ್ಯಾರೋ ಇದ್ದಾರೆ ಅಂತೇಳಿ ಊಹಿಸ್ಕೊಳ್ಳೋದು ಬೇಡ. ಆದರೆ ಇದು ಹೆಚ್ಚು ಇದ್ರ ಹಿಂದೆ ಇರೋದು, ವ್ಯಾಪಕವಾಗಿ ನಡೀತಿರೋದು ದೊಡ್ಡ ಬಿಸ್ನೆಸ್ ಮನ್ಗಳು ಮತ್ತು ರಾಜಕಾರಣಿಗಳು. ತುಂಬ ದೊಡ್ಡ ಇದಿಟ್ಕೊಂಡಿರ್ತಾರೆ, ಮಹತ್ವಾಕಾಂಕ್ಷೆ, ದುರಾಕಾಂಕ್ಷೆ ಇಟ್ಕೊಂಡ್ರು ರಾಜಕಾರಣಿಗಳು. ಅವರೇ ಬಲಿ ಕೊಡ್ಸಿದ್ರು. ಕೋಣ ಬಲಿ ಕೊಡ್ಸೋದು ಎಲ್ರಿಗೂ ಗೊತ್ತೇ ಇದೆ. ಕಾಮಾಖ್ಯದಲ್ಲಿ ಕೋಣಗಳನ್ನ ಎಷ್ಟು ಕೊಡ್ತಾರೆ ಅಂದರೆ ಅದನ್ನು ಸ್ಟಾಪ್ ಮಾಡ್ಸೋಕ್ಕಾಗಿಲ್ಲ. ನಾನು ಮಾಂಸಾಹಾರಿ ಸಂಸ್ಕೃತಿ ಮತ್ತು ಕುಟುಂಬಗಳಿಂದ ಬಂದವನು. ನಾನು ಯಾವತ್ತಿಗೂ ಕೂಡ ಯಾವುದೇ ದೇವ್ರನ್ನ ಮೆಚ್ಚೋದಕ್ಕೂ ಯಾವ ಬಲಿಗಳನ್ನು ನಾನು ಕೊಟ್ಟಿಲ್ಲ. ಕೋಳಿ ಅಂದರೆ ಹೇಳ್ತಾ ಕೋಳಿ ಕುರಿಗಳನ್ನ ನನಗೆ ಅಲ್ಲಿ ನಂಬಿಕೆನೇ ಇಲ್ಲ. ಜೀವ ಬಲಿ ಅನ್ನೋದಾದರೆ ಜೀವ ತ್ಯಾಗ ಮಾಡು, ನಿನ್ನ ಜೀವ ತ್ಯಾಗ ಮಾಡು ಅಂತ ಹೇಳುತ್ತೆ ದೊಡ್ಡ ದೊಡ್ಡ ಯೋಗಿಗಳು. ಸಿಕ್ಕದವ್ರನ್ನ ತೊಗೊಂಡೋಗಿ ಕೊಡು ಅಂತ ಹೇಳೋದಿಲ್ಲ. ಆದರೆ ಇವತ್ತು ಕೂಡ ವ್ಯಾಪಕವಾಗಿ ಬರೀ ಈ ದೇಶದಲ್ಲೆಲ್ಲ ಎಲ್ಲ ಕಡೆ ನಡೀತಿದೆ. ಆಫ್ರಿಕನ್ ದೇಶಗಳಲ್ಲಿ, ಲ್ಯಾಟಿನ್ ಅಮೇರಿಕಾದಲ್ಲಿ, ಕಡೆಗೆ ಫ್ರಾನ್ಸ್, ಲಂಡನ್ ಎಲ್ಲ ಕಡೆ ನಡೀತಾ ಇದೆ. ಅದ್ರ ಬಗ್ಗೆ ಒಂದು ಅರಿವನ್ನು ಮೂಡಿಸೋದಕ್ಕೆ ನಾನು ಹೋಗ್ತಿದ್ದೀನಿ. ಇಂಥ ಸಬ್ಜೆಕ್ಟ್ ಯಾರೂ ಡೀಲ್ ಮಾಡಿಲ್ಲ. ನನ್ನ ಸ್ನೇಹಿತರೊಬ್ಬರು ಹೇಳಿದರು, ಇನ್ಕ್ಲೂಡಿಂಗ್ ಹಾಲಿವುಡ್ ಅಥವಾ ಇಂಗ್ಲೀಷ್ ಭಾಷೆಯಲ್ಲೂ ಕೂಡ ಈ ಸಬ್ಜೆಕ್ಟ್ನ ಡೀಲ್ ಮಾಡಿಲ್ಲ, ಎಲ್ಲೋ ಪ್ರಸ್ತಾಪ ಮಾಡ್ತಾರೆ, ಡೀಲ್ ಮಾಡಿಲ್ಲ, ಅದನ್ನೇ ಮುಖ್ಯವಾಗಿಟ್ಕೊಂಡು ಮಾಡಿಲ್ಲ ಅಂತ ಹೇಳಿದರು. ಇದನ್ನು ನಾನು ಪ್ರಯತ್ನ ಪಟ್ಟಿದ್ದೀನಿ ಇಲ್ಲಿ.
ಸರ್, ಈ 60s 70s ಈ ನರಬಲಿಗಳು ಕಾಮನ್ ಆಗಿತ್ತು. ಸೊ ಆ ಟೈಮಲ್ಲಿ ಮಾಡ್ತಾ ಇದ್ರು. ಬಟ್ ಈಗಲೂ ನಡೀತಿದೆ ಅನ್ನುವಂಥದ್ದು ಸತ್ಯಕ್ಕೆ ದೂರವಾದ ಮಾತ ಸರ್, ಹೇಗೆ? ಯಾಕಂದರೆ ಸಾಮಾನ್ಯ ಮನುಷ್ಯರಿಗೆ ಇದನ್ನು ತಡೆಯೋಕ್ಕಾಗ್ತಾ ಇಲ್ಲ ಅಂದರೆ ಅದರ ಹಿಂದೆ ನೀವು ಹೇಳಿದ್ರಿ ಬಿಸ್ನೆಸ್ ಮ್ಯಾನ್ಗಳು, ಪೊಲಿಟಿಷಿಯನ್ಸ್ಗಳಿದ್ದಾರೆ ಅಂತ. ಸೊ ಅವರ ಗಮನಕ್ಕೆ ತರುವಂಥ ಪ್ರಯತ್ನ ಈ ಹಿಂದೆ ನಡೆದಿಲ್ವಾ ಹಾಗಿದ್ರೆ?
ಒಂದು ತಿಳ್ಕೊಪ್ಪ ಹೇಳ್ತಿದ್ದೀನಿ ನಾನು, ಅದಕ್ಕೆ ಸ್ಟ್ರೆಸ್ ಮಾಡಿ ಹೇಳ್ತಿದ್ದೀನಿ. ಈಗ ನಾವು ಮಾತನಾಡ್ತಾ ಇರೋ ಸಂದರ್ಭದಲ್ಲಿ ಸಮಯದಲ್ಲೂ ಸಹ ನಡೀತಾ ಇದೆ. ಮೊನ್ನೆ ಪತ್ರಿಕೆಯಲ್ಲಿ ಬಂದಿದೆ, ಮೊನ್ನೆ ಒಂದು ಪತ್ರಿಕೆಯಲ್ಲಿ ಜಾರ್ಖಂಡ್ನಲ್ಲಿ ಬಲಿ ಕೊಡೋಕೆ ಹೋಗಿದ್ದು ಬಂದಿದೆ. ಇವತ್ತು ಪೇಪರ್ನಲ್ಲಿ ಒಬ್ಬ ಮಂತ್ರವಾದಿ ಪ್ರಾಣಿಗಳನ್ನ ಪೀಸ್ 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 ಮಾಡಿ ಬಲಿ ಕೊಟ್ಟು ಏನೇನೋ ಶಕ್ತಿಗಳನ್ನ ಆವಾಹನೆ ಮಾಡ್ತಿದ್ದ ಅಂಥವನ್ನ ಜೊತೆಲಿದ್ದು ಕೊಂದಿದ್ದಾರೆ ಅಂತ ಬಂದಿದೆ ಇವತ್ತಿನ ಪೇಪರ್. ಇವತ್ತು ನಾನಿಲ್ಲಿ ಬರೋಕ್ಕೆ ಮುಂಚೆ ನೋಡಿದ್ದು ನಾನು ತುಮಕೂರಿನಲ್ಲಿ. ಸೊ ಇದು ಕಾಮನ್ನಾಗಿ ನಡೀತಾ ಇದೆ. ಆ ಮಾಟ ಮಾಡೋದನ್ನ ಯಾಕೆ ಹೊಡೆದಾಕಿದ್ದಾರೆ? ಏನೋ ಸಂಪತ್ತು ಕೊಡ್ತೀನಿ ಇದರಿಂದ ಆಗತ್ತೆ ಅಂತ ಹೇಳಿರ್ತಾನೆ. ಪ್ರಾಣಿಗಳದ್ದು ನಿಮಗೆ ಕಾಣುತ್ತೆ, ಸಮಾಜಕ್ಕೆ ಕಾಣುತ್ತೆ ಅಂತ ಹೇಳಿ. ಸಮಾಜಕ್ಕೆ ಯಾವತ್ತೂ ಈ ನರಬಲಿಗಳು ಕಾಣಿಸೋದಿಲ್ಲ, ತುಂಬ ಗೋಪ್ಯವಾಗೇ ನಡೆಯೋದದು. ಅದರಲ್ಲೂ ಮಹಿಳೆಯರನ್ನ ಕೊಡೋದಿದೆಯಲ್ಲ, ಮಕ್ಕಳನ್ನ ಸ್ಮಶಾನದಲ್ಲಿ ಕೊಟ್ಬಿಡ್ತಾರೆ, ಅಲ್ಲೇ ಊತಾಕ್ತಾರೆ, ಸುಟ್ಟಾಕ್ಬಿಡ್ತಾರೆ. ಆದರೆ ಮಹಿಳೆಯರನ್ನ ಕೊಡೋದು ಕಾಣಿಸೋದೇ ಇಲ್ಲ, ಶವ ಸಿಗುತ್ತಷ್ಟೇ. ಒಂಟಿ ಮಹಿಳೆಯರ ಶವ ಎಷ್ಟು ಸಿಗುತ್ತೆ? ದಂಡು ಪಾಳಿದವರ ತಲೆಗೆ 80 ಕೇಸ್ಗಳನ್ನ ಕಟ್ಟಿದ್ದು. ನಾನು ಆ ಸಮಯದಲ್ಲೇ ಮಾತನಾಡಿದ್ದೆ. ಹೈಕೋರ್ಟ್ ಅವರಿಗೆ ಮರಣದಂಡನೆ ಕೊಟ್ಟಿತ್ತು. ನಂತರ ಸುಪ್ರೀಂ ಕೋರ್ಟ್ ಸರ್ಕಾರಿ ವಕೀಲರು ವಾದ ಮಾಡಿ ಆ ಮರಣದಂಡನೆ ರದ್ದಾಯಿತು. ಇವತ್ತು ಭಾಳ ಜನ ಹೊರಗಡೆ ಬಂದಿದ್ದಾರೆ. ಆದರೆ ಅವ್ರಿಗೆ ಧ್ವನಿ ಇಲ್ಲ, ತಲೆ ಮೇಲೆ ಬಟ್ಟೆ ಇಲ್ಲ, ಹೇಳೋಕ್ಕೆ ಗೊತ್ತಾಗ್ತಿಲ್ಲ. ಅವ್ರು ನಾನು ಹೇಳ್ತಿದ್ದೀನಲ್ಲ, ನಾನು ಇದನ್ನು ಚಾಲೆಂಜ್ ಮಾಡಿ ಹೇಳ್ತಿದ್ದೀನಿ, ಅವ್ರು ಒಂದೇ ಒಂದು ಕೊಲೆ ಕೂಡ ಮಾಡಿಲ್ಲ, ಕಳ್ಳರು ಅವರು.
ಸರ್, ಈ Cream Cinema ಬಂದ ಮೇಲೆ ಒಂದಿಷ್ಟು ಹಿಂಟ್ ಸಿಗುತ್ತೆ ಅನ್ನೋದು ಪಕ್ಕ ಆಗ್ತಾ ಇದೆ. ಯಾರ್ಯಾರು ಮಾಡಿರ್ತಾರೆ ಅನ್ನೋದು ಇಂಡೈರೆಕ್ಟ್ ಆಗಿ ಇದರಲ್ಲಿ ಗೊತ್ತಾಗುವಂಥದ್ದು ಚಾನ್ಸಸ್ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಮುಂದೆ ಅವರು ಅವರನ್ನು ಪ್ರಶ್ನೆ ಮಾಡಿದರೆ, ಸೊ ಅವ್ರು ಮಾಡಿಲ್ಲ ಅಂದರೆ, ನಾನು ಮಾಡಿಲ್ಲ, ಇಂತಹದ್ದೊಂದು ಕಾರ್ಯಕ್ಕೆ ಕೈ ಹಾಕಿಲ್ಲ ಅಂದರೆ, ಸೊ ಇದಕ್ಕೆ ಆ ಟೈಮಲ್ಲಿ ಅಗ್ನಿ ಶ್ರೀಧರ್ ಅವರು ಯಾವ ಥರ ಆನ್ಸರ್ ಕೊಡ್ತಾರೆ ಅಂತ
ಹೇಳಿ. ಇದರಲ್ಲಿ ಯಾರ ಹಿಂಟ್ ಬರ್ತೋ ಅದಕ್ಕೆ ಸಂಬಂಧಪಟ್ಟವ್ರಿಗೆ ಹೇಳಿ, ನಾನು ಉತ್ತರ ಕೊಡ್ತೀನಿ. ಅಷ್ಟು ಮಾಹಿತಿ ಇಟ್ಕೊಂಡೇ ಮಾತನಾಡ್ತಿರೋದು ನಾನು. ನನ್ನ ಧೈರ್ಯ ಬಂದಿರೋದು ಬೇರೆ ಕಾರಣಕ್ಕಲ್ಲ, ನನಗೆ ಸತ್ಯ ಗೊತ್ತು, ಸ್ಪಷ್ಟತೆ ಇದೆ, it's a fact. ಆ ಕಾರಣಕ್ಕೆ ಯಾರೂ ಎತ್ತೋಷ್ಟು ಧೈರ್ಯ ಮಾಡಲ್ಲ. ಯಾಕೆಂದರೆ ಮಾಡಿದ ತಕ್ಷಣ ನನಗೆ ಏನೇನು ಗೊತ್ತಿರುತ್ತೆ ಅನ್ನೋದು ಅವ್ರಿಗೆ ಗಾಬರಿ ಶುರು ಆಗ್ತದೆ. ಬಟ್ ನಾನು ಕೊಡೋಕ್ಕೆ ಸಿದ್ಧವಾಗಿದ್ದೀನಿ.